ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581.
ಭ್ರಷ್ಟಾಚಾರದಿಂದ ತುಂಬಿ ತುಳುಕುತ್ತಿವೆ ರಾಯಬಾಗ್ ಸರ್ಕಾರಿ ಕಚೇರಿಗಳು. ಭ್ರಷ್ಟಾಚಾರ ತಡೆಗಟ್ಟಲು ಉಗ್ರ ಹೋರಾಟದ ಎಚ್ಚರಿಕೆ. ರಾಯಬಾಗ್ ಪಟ್ಟಣದಲ್ಲಿರುವ ಸರ್ಕಾರಿ ಕಚೇರಿಗಳಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಹಾಗಾಗಿ ಸಂಪೂರ್ಣವಾಗಿ ಭ್ರಷ್ಟಾಚಾರ ತಡೆಗಟ್ಟಲು ಕಾನೂನು ಹೋರಾಟ ಮಾಡಲಾಗುವುದೆಂದು ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ರಾಜ್ಯಾಧ್ಯಕ್ಷ ರಾಜು ತಳವಾರ್ ಎಚ್ಚರಿಕೆ ನೀಡಿದ್ದಾರೆ. ಅವರು ಪಟ್ಟಣದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಅಧಿಕಾರಿಗಳು ಸರ್ಕಾರದ ಆದೇಶವನ್ನು ಪಾಲಿಸಲು ಸಂಪೂರ್ಣ ವಿಫಲರಾಗಿದ್ದಾರೆ. ಭ್ರಷ್ಟಾಚಾರದ ಕುರಿತು ಪ್ರತಿಭಟನೆ, ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ರಾಯಬಾಗ್ದಲ್ಲಿ 11 ಇಲಾಖೆ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡಿ ನ್ಯಾಯ ಪಡೆದುಕೊಳ್ಳುತ್ತೇನೆ. ಕೆಲ ಅಧಿಕಾರಿಗಳು ಬೆಳಗಾವಿಯಲ್ಲಿ ಮನೆ ಮಾಡಿದ್ದಾರೆ. ಅವರು ಕಚೇರಿಗೆ ಬರುವುದು 11:30ಕ್ಕೆ, ಸಂಜೆ 4 ಗಂಟೆಗೆ ಮತ್ತೆ ಹೊರಡುತ್ತಾರೆ. ಇಂತಹ ಅಧಿಕಾರಿಗಳು ಜನರ ಸಮಸ್ಯೆ ಕೇಳುವುದೇ ಇಲ್ಲ. ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ನಡುವೆ ಹೊಂದಾಣಿಕೆ ಕೊರತೆ ಇದ್ದು, 10 ತಿಂಗಳಿನಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ. ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಸರಿಯಾಗಿ ಸೂಚನೆಗಳೂ ಕೊಡುತ್ತಿಲ್ಲ. ಇದರಿಂದ ಅಧಿಕಾರಿಗಳು ಮನಸ್ಸಿಗೆ ಬಂದಾಗ ಬರುವುದು ಹೋಗುವುದು ಮಾಡುತ್ತಾರೆ. ತಾಲೂಕು ಪಂಚಾಯತ್, ಅರಣ್ಯ ಇಲಾಖೆ, ಸಬ್ ರಿಜಿಸ್ಟರ್ ಕಚೇರಿ, ಕೃಷಿ ಇಲಾಖೆ, ಪಶು ಆಸ್ಪತ್ರೆ, ಕೆಇಬಿ ಹೀಗೆ 11 ಇಲಾಖೆ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡಿ ಭ್ರಷ್ಟಾಚಾರ ಮಾಡಿದವರಿಗೆ ತಕ್ಕ ಪಾಠ ಕಲಿಸಲಾಗುವುದು. ಬಿಜೆಪಿ ಅಥವಾ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ಹೇಳುವವರಿಲ್ಲ, ಕೇಳುವವರಿಲ್ಲ ಎನ್ನುವಂತಾಗಿದೆ. ಜನಸಾಮಾನ್ಯರ ಕೆಲಸ ಮಾಡದೆ ಸತಾಯಿಸುತ್ತಾರೆ. ಹುಬ್ಬರವಾಡಿಯಲ್ಲಿ ಸರಾಯಿ ಅಂಗಡಿಗಳನ್ನು ಬಂದ್ ಮಾಡಿ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಇನ್ನೂ ಬಂದ್ ಮಾಡಿಲ್ಲ ಮತ್ತು ವಿಚಾರಣೆಯೂ ಮಾಡುತ್ತಿಲ್ಲ. ಅಧಿಕಾರಿಗಳು ಸುಮ್ಮನಿದ್ದರೆ ದಲಿತ ಸಂಘರ್ಷ ಸಮಿತಿ ಹಾಗೂ ಪ್ರಗತಿಪರ ಸಂಘಗಳು ಪ್ರಶ್ನೆ ಮಾಡಿ ಅವರಿಗೆ ತಕ್ಕ ಪಾಠ ಕಲಿಸಲಾಗುವುದು ಎಂದರು.
ಇದಾಯಿತು ಇಲ್ಲಿ PWD.
PWD ಅವರಿಗಂತೂ ಭಾಳ ಕಂಪ್ಲೇಂಟ್ ಅದಾವ ನಮ್ಮ. ಅಲ್ಲಿ ಮಂಗಸೂಳಿ ಹೈವೇ ಒಳಗಡೆ ಒಂದು ಡ್ರಿಲ್ ಮಾಡಿ ಪೈಪ್ಲೈನ್ ಪಾಸ್ ಆಗಬೇಕು ಅಂತ ಹೇಳಿ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಪ್ರತಿ ಒಂದಕ್ಕೂ ಒಂದೊಂದು ನನ್ನ ಕಡೆ ಡಾಕ್ಯುಮೆಂಟ್ಸ್ ಅದಾವ. ನಾ ಯಾವುದನ್ನು ನಾನು ನನ್ನ ಬಾಯಲ್ಲಿ ಹೇಳ್ತಕ್ಕಂಥದ್ದಲ್ಲ, ಪ್ರತಿ ಒಂದಕ್ಕೂ ಡಾಕ್ಯುಮೆಂಟ್ಸ್ ಅದಾವ ಇಲ್ಲಿ. ಅವ್ರು ಏನು ಹೇಳ್ತಾರಂದ್ರೆ, ಅವ್ರು ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ ಏನಂತೇಳಿ ಕೆಳಗಡೆ ಹಾಕೊಂಡು ಹೋಗ್ಬೇಕು ಅಂತೇಳಿ. ನಾವೆಲ್ಲ ಹೋಗಿ ಹೇಳಿದ್ವಿ, ಅಲ್ಲಿ ಕೆಳಗೆ ಹಾಕಿಲ್ಲ, ಮ್ಯಾಲ್ಗಡೆ ಮಾಡಿದಾರೆ, ಅದನ್ನ ಕಟ್ ಮಾಡಿದಾರೆ, ಅವ್ರು ದಂಡ ಹಾಕ್ರಿ, ಇಲ್ಲ ಅವ್ರ ಮೇಲೆ FIR ಮಾಡ್ರಿ ಅಂತ ಹೇಳಿದ್ವಿ ನಾವು. ಅವಾಗ ಅವ್ರು ಹೇಳ್ತಾರೆ, ಒಂದೆರಡು ದಿವಸ ಮಾಡ್ತೇವೆ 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 ಅಂತೇಳಿ ಅದನ್ನು ಮಾಡಲಿಲ್ಲ ಅವರು. ಅದು ಆ ವಿಚಾರವಾಗಿ ಸೂಪರಿಂಟೆಂಡೆಂಟ್ ಆಫ್ ಬೆಳಗಾವಿಗೆ ಮಾತನಾಡಿದ್ವಿ, ಡಬಲಿಗೆ ಮಾತನಾಡಿದ್ವಿ, ಎಲ್ರಿಗೂ ಮಾತನಾಡಿದ್ವಿ. ಆದರೆ ಇವತ್ತಿನವರೆಗೂ ಆ ಕೆಲಸ ಆಗಿಲ್ಲ. ಈ ಎಲ್ಲ ವಿಚಾರಗಳನ್ನು ಹೇಳ್ಬೇಕಾದ್ರೆ ಜಿಲ್ಲಾ ಪಂಚಾಯತಿ CO ಹೇಳ್ಬೇಕು ನಾವು. ಆ CO ಅವರು ಇವತ್ತಿನವರೆಗೂ ಒಬ್ಬರು ಫೋನ್ ತೆಗಿಯಾಕ್ತಾ ಇರಲಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಗೌರ್ಮೆಂಟ್ ಸಿಮ್, ಗೌರ್ಮೆಂಟ್ ಫೋನ್ ಅವ್ರಿಗೆ, ರಾಹುಲ್ ಶಿಂದೆ ಅವ್ರು ಇವತ್ತಿಗೂ ಫೋನ್ ತೆಗಿಯಂಗಿಲ್ಲ. ಬೇಕಾದ್ರೆ ನೀವು ಹಚ್ಚಿ ನೋಡ್ರಿ, 28 ಡಿಪಾರ್ಟ್ಮೆಂಟ್ ಅವ್ರ ಕಡೆ ಬರ್ತಾವು. ಏನಾದ್ರೂ ಸಮಸ್ಯೆಗಳು ಬಂದ್ರೆ ಸಾರ್ವಜನಿಕರು ಅವ್ರಿಗೆ ಫೋನ್ ಹಚ್ಚಾರ, ಅವ್ರು ಫೋನ್ ತೆಗಿಯಂಗಿಲ್ಲ. ಹಂಗಾದ್ರೆ ಯಾರಿಗೆ ಹೇಳ್ಬೇಕು ನಾವು ಈ ಕಂಪ್ಲೇಂಟ್ಗಳನ್ನ? ಹೈಯರ್ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ತಗೊಂಡು ಬಂದ್ರೂ ಮಾಡಾಕ್ತಾ ಇರಲಿಲ್ಲ, ಅರ್ಜಿಗಳು ಕೊಟ್ಟರು ಮಾಡಾಕ್ತಾ ಇರಲಿಲ್ಲ. ಅವ್ರು ಸರ್ಕಾರ ಆದೇಶಗಳಂತೂ ಕಿಂಚತ್ತು ಅವ್ರಿಗೆ ಯಾವ್ಯಾವುದು ಅವ್ರಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟೈತೆ ಅಲ್ಲಿ. ಆಮೇಲೆ ಗಂಗಾ ಫರ್ಟಿಲೈಸರ್ ಅಧಿಕಾರಿಗಳು ಹೊಂದಾಣಿಕೆ ಆಗ್ತಾ ಇಲ್ಲ. ರಾಯಬಾಗದ ಶಾಸಕರಾಗಿರ್ಬೋದು, ಕುರ್ಚಿಯ ಶಾಸಕರಾಗಿರ್ಬೋದು, ಅಧಿಕಾರಿಗಳನ್ನು ಕರೆದು ಸಭೆ ಮಾಡಿ ಅವರನ್ನು ಸರಿದಾರಿ ತರ್ತಕ್ಕಂಥ ಕೆಲಸ ಸುಮಾರು 10 ತಿಂಗಳಿಂದ ಆಗ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಸಂಬಂಧಪಟ್ಟಂಥ ಸಾಕಷ್ಟು ಅಧಿಕಾರಿಗಳಿಗೆ ನಾವು ಮನವಿಗಳನ್ನು ಕೊಟ್ಟಿವಿ, ನಾವು ಅರ್ಜಿಗಳನ್ನು ಕೊಟ್ಟಿವಿ. ಇವತ್ತಿನವರೆಗೂ ಯಾವ ಕೆಲಸಗಳನ್ನು ಆಗ್ತಾ ಇಲ್ಲ ಇಲ್ಲಿ. ಹಾಗಾಗಿ 11 ಏನು ಸರ್ಕಾರಿ ಅಧಿಕಾರಿಗಳು ಅದಾರಲ್ಲ, ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದಾರು, ಆಮೇಲೆ ಸರ್ಕಾರ ಆದೇಶಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನೇರವಾದಂಥ ಆರೋಪವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಸರ್ಕಾರಿ ಅಧಿಕಾರಿಗಳನ್ನು ನೀವು ನೋಡಿರ್ಬೇಕು, 2 ಸಲ ಮೊನ್ನೆ ಲೋಕಾಯುಕ್ತ ರೇಡ್ ಆಯಿತು. ಒಬ್ಬರ ಕರಿಗಾರ ಅಂತಕ್ಕಂಥ PDO taluka panchayat ಒಳಗಡೆ, ಜಿಲ್ಲಾ ಪಂಚಾಯತಿ ಒಳಗಡೆ ವಾಗಂತ ಪಂಡಿತ್ ವಾಗ್ ಅಂತಕ್ಕಂಥವ್ರು 12,000 ರೂಪಾಯಿ ತಗೊಳ್ಳೋ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಾಕೊಂಡ್ರು. ಇಲ್ಲಿ ಭ್ರಷ್ಟಾಚಾರ ರಾಯಬಾಗದಲ್ಲಿ ವ್ಯಾಪಕವಾಗಿ ಹರಡಿಲ್ಲ ಅಂತ. ಆಮೇಲೆ ಅಲ್ಲಿ ಹೊರಗಿನವ್ರು ಕೆಲವೊಂದಿಷ್ಟು ಹುಡುಗರನ್ನ ಇಟ್ಕೊಂಡಿದ್ದಾರೆ. ಅಲ್ಲಿ MB ಬರೆಯೋಕ್ಕಾಗಿರ್ಬೋದು, ಬಿಲ್ ಬರೆಯೋಕೆ, ಎಸ್ಟಿಮೇಟ್ ಮಾಡೋಕೆ ಎಲ್ಲರೂ ಹೊರಗಿನವರು ಮಾಡೋದಲ್ಲಿ. ಅವ್ರು ಯಾರು ಲೀಗಲಿ ಆಗಿರ್ತಕ್ಕಂಥವ್ರಲ್ಲ, ಹೊರಗೆ ಗುತ್ತಿಗೆದಾರರು ಅಲ್ಲ ಅವರೆಲ್ಲರೂ. ಅವ್ರನ್ನ ಇಟ್ಕೊಂಡು ಇವರೆಲ್ಲ ಮಾನಿಟ್ರಿ ಮಾಡಾಕ್ತಾರೆ ಜಿಲ್ಲಾ ಪಂಚಾಯತಿ ಒಳಗಡೆ. ಈ ವಿಚಾರವಾಗಿ ನಾವು ಮೊನ್ನೆ ಪ್ರತಿಷ್ಠ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿಚಾರವಾಗಿರ್ಬೋದು, ಗುತ್ತಿಗೆದಾರ ಸಂಘದಾಗಿರ್ಬೋದು, ಒಂದು ಮನವಿಗಳನ್ನು ಕೊಟ್ಟಿವಿ ನಾವು. ಮನವಿಯನ್ನು ಕೊಟ್ಟು ಒಂದು ಪ್ರೆಸ್ ಮೀಟ್ಗಳನ್ನ ಮಾಡಿದ್ವಿ ನಾವು. ಇದನ್ನ ಇಲ್ಲಿ ಮುಂದುವರೆದ ಭಾಗವಾಗಿ ಜಿಲ್ಲಾ ಪಂಚಾಯತಿ ಒಳಗಡೆ ಇರ್ತಕ್ಕಂಥ ಯಾವುದಾದ್ರೂ ಕಾಗದಪತ್ರ ಸಬ್ ಡಿವಿಷನ್ ಚಿಕ್ಕೋಡಿಗೆ ಹೋಗ್ಬೇಕಾದ್ರೆ ಅಲ್ಲಿ ದುಡ್ಡಿಲ್ಲದ ಒಂದು ಕೆಲಸನೂ ಆಗಂಗಿಲ್ಲ ಅಂತೇಳಿ ಆರೋಪಗಳನ್ನು ಮಾಡಿದ್ವಿ ನಾವು. ಅಲ್ಲಿ ಮುಗುಲೆ ಅಂತಕ್ಕಂಥವ್ರನ್ನ ಅಲ್ಲಿಂದ ಆ ಪೋಸ್ಟ್ದಿಂದ ಮೊನ್ನೆ ತೆಗ್ದಿದ್ದಾರೆ. ಅಲ್ಲಿ ನೀ ಭಾಳ ಭ್ರಷ್ಟಾಚಾರ ತೊಡಗಿದೆ ಅಂತೇಳಿ ಅವ್ರನ್ನ ತೆಗೆದು ಬೇರೆ ಕಡೆ ಹಾಕಿದಾರೆ ಅಲ್ಲಿ. ಆದ್ರೆ ಅಲ್ಲೇನು ಭ್ರಷ್ಟಾಚಾರ ನಿತ್ಯ ಇಲ್ಲ ಅಲ್ಲೇ ಆದ್ರೂ ಜಿಲ್ಲಾ ಪಂಚಾಯತಿ ಒಳಗಡೆ. ಆಮೇಲೆ ಇಲ್ಲಿ ವಾಟರ್ ಸಪ್ಲೈ ಈ ಕಡೆ ಬಂದರೆ ನೀವು ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ವಾಟರ್ ಸಪ್ಲೈ ಅಲ್ಲಿ ಯಾರ್ಯಾರು ಅಧಿಕಾರಿಗಳಿಲ್ಲ. ಅಲ್ಲಿ AAA ಅವರು ರಿಟೈರ್ಡ್ ಆಗಿ ಹೋದರು. ಮೂರ್ಗಾಲಿ ಅಂತಕ್ಕಂಥವ್ರು ಇವರು ನಮ್ಮ ಅತನಿಯವರಲ್ಲಿ ಇನ್ಚಾರ್ಜ್ ತೊಗೊಂಡಿದ್ದಾರೆ AAA. ಅವರು ವಾರಕ್ಕೆ ಒಂದು ಸಲನೂ ಬರಂಗಿಲ್ಲ. ಕೇಳ್ರಿ ಹೇಳ್ತಾರೆ, ಇಲ್ಲ ನನ್ನ ಕಡೆ 2 ಚಾರ್ಜ್ ಐತಿ, 3 ಚಾರ್ಜ್ ಐತಿ, ನನ್ನ ಕಡೆ ಬರೋಕ್ಕಾಗಂಗಿಲ್ಲ. ಈ ವಿಚಾರವನ್ನು AA ಆಗಿರ್ತಕ್ಕಂಥ ಚಿಕ್ಕೋಡಿ ಪಾಂಡುರಂಗ್ AA ಅವರಿಗೆ ನಿನ್ನೆ ಫೋನ್ ಮುಖಾಂತರ ಮಾತನಾಡಿನ. ಅಲ್ಲಿ ವಿಠಲ್ ಗುರ್ಲಿಂಗ್ ಜಾಧವ್ ಅಂತಕ್ಕಂಥ ಒಬ್ರು FDC ಅದಾರಲ್ಲಿ. ಅವ್ರನ್ನ 3 ದಿವಸ ಚಿಕ್ಕೋಡಿಗೆ, 3 ದಿವಸ ರಾಯಬಾಗ್ ಹಾಕಿದಾರೆ ಅಲ್ಲಿ. ಅವ್ರನ್ನಿಲ್ಲ ನೀವು ರಾಯಬಾಗ ಬಿಡ್ರಿ, ಅವ್ರು ಕ್ಯಾನ್ಸಲ್ ಮಾಡಿದ್ರೆ ಅವ್ರು ಹೇಳ್ತಾರೆ ಇಲ್ಲ ದಿನಕ್ಕೆ 100 ಮಾಹಿತಿ ಹಾಕಿ ಬರ್ತಾವ, ಆ ಮಾಹಿತಿ ಹಾಕನ್ನ ಅಲ್ಲಿ ಅದನ್ನು ಬಟವಡೆ ಮಾಡಬೇಕಾದ್ರೆ ಅದನ್ನು ಮೇಂಟೈನ್ ಮಾಡಬೇಕಾದ್ರೆ ನಾವು ಅಲ್ಲಿ ಹಾಕ್ತೀವಿ ಅಂತೇಳಿ. ಆದ್ರೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಎಷ್ಟು ಜನ ಅದಾರ ಅಂದ್ರಲ್ಲಿ ಜಿಲ್ಲಾ ಪಂಚಾಯತಿ ಚಿಕ್ಕೋಡಿ ಒಳಗಡೆ 16 ಜನ ಔಟ್ಸೋರ್ಸ್ ಹೊರಗುತ್ತಿಗೆ ನೌಕರದಾರದಾರಲ್ಲಿ 16 ಜನ. ಆಮೇಲೆ 6 ಜನ ನೌಕರ ಸರ್ಕಾರಿ ನೌಕರ ಅದಾರಲ್ಲಿ. ಒಟ್ಟು 22 ಜನ ಇದ್ರೂ ಇಲ್ಲಿ ರಾಯಬಾಗದಿಂದ ಡೆಪ್ಯೂಟ್ ಮಾಡಿದ್ರೆ ಅವ್ರನ್ನಲ್ಲಿ ತೆಗಿಯಾಕ್ತಾ ಇರಲಿಲ್ಲ, ಖಾಲಿ ಮಾಡಾಕ್ತಾ ಇರಲಿಲ್ಲ. ಅಂದ್ರೆ ಈ ಅಧಿಕಾರಿಗಳು ಏನಾಗಿಬಿಟ್ಟಿದ್ದಾರೆ ಅಂದ್ರೆ ಅವ್ರು ಹೇಳಿದ್ದ ನಡೀತೈತಿ ಅನ್ನುವಂಥದ್ದು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, BJP ಸರ್ಕಾರ ಆಗಿರ್ಬೋದು, ಈ ಸರ್ಕಾರಗಳನ್ನು ಅಧಿಕಾರಿಗಳನ್ನ ಮಾನಿಟರಿ ಮಾಡಕ್ಕೆ ತಪ್ಪಿದಾರು ಅಂತಕ್ಕಂಥದ್ದು. ಚುನಾಯಿತ ಪ್ರತಿನಿಧಿಗಳು ಸರಿಯಾಗಿ ನಡ್ಸ್ಕೋತಾ ಇಲ್ಲ. ಹೇಳಿದ್ವು ಹಾವೇ ರೋಡಿಗೆ ಪಕ್ಕದಲ್ಲಿ ಎಷ್ಟು ಫೂಟ್ ಬಿಟ್ಟು ನೀವು ಅದನ್ನ ಕನ್ಸ್ಟ್ರಕ್ಷನ್ ಮಾಡಬೇಕು? 6 ಮೀಟರ್ ಬಿಟ್ಟು ಕನ್ಸ್ಟ್ರಕ್ಷನ್ ಮಾಡಬೇಕು. 3 ಫೂಟ್ದಾಗ ಕನ್ಸ್ಟ್ರಕ್ಷನ್ ಐತಿ. ಆ 3 ಫೂಟ್ದಾಗ ನೀವು ತೆಗೀರಂದ್ರೆ ಇವತ್ತು ತೆಗಿಯಾಕ್ತಾ ಇರಲಿಲ್ಲ. ಅಲ್ಲಿಂದ ಮೊನ್ನೆ ನಾವು ಹೇಳಿದ ನಂತರ ಒಳಗಡೆ ಒಂದು 2-3 ಆಕ್ಸಿಡೆಂಟ್ಗಳಾಗಿ ಕೈಕಾಲುಗಳನ್ನು ಮುರ್ಕೊಂಡ್ರು. ಇವತ್ತಿಗೂ PWDದವರು ಅಲ್ಲಿ ಹೋಗ್ತಾ ಇಲ್ಲ. ಐತ್ವಾಡಿ ಅಂತಕ್ಕಂಥ ಒಬ್ಬ ಸೆಕ್ಷನ್ ಆಫೀಸರ್ 3 ತಿಂಗಳು ಕಲ್ತಿರ್ತಕ್ಕಂಥವ್ರು ಕೃತಕ ಗರ್ಭಧಾರಣೆ ಮಾಡ್ತಕ್ಕಂಥ ಟ್ರೈನಿಂಗ್ ತಗೊಂಡೋಗಿ ಡಾಕ್ಟರ್ಗೆ ಕೊಟ್ಟವ್ರು ಯಾರು ನಿಮ್ಗೆ? ಇದನ್ನ ಕೇಳಕ್ ಹೋದ್ರೆ ಇವತ್ತಿಗೂ ಈ ಸಬ್ಜೆಕ್ಟ್ ಇವತ್ತಿಗೂ ಹಂಗ ಉಳ್ದೈತಿ. ರೆಗ್ಯುಲರ್ ಫಾರೆಸ್ಟ ಅಲ್ಲಿ ಹೋದ್ರೆ ಅವ್ರು ಇಬ್ರು ಮಂದಿ ಇರಂಗಿಲ್ಲ. ಅಲ್ಲಿ ಯಾವಾಗ ಬೇಕಾದಾಗ ನೀವು ಹೋಗಿ ವಿಸಿಟ್ ಮಾಡ್ರಿ, ಅಲ್ಲಿ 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 ನೀವು ಹೋಗಿರ್ಬೇಕು, ನಿಮಗೂ ಇರ್ಬೇಕದ ಐಡ, ಅಲ್ಲಿ ಇರಂಗಿಲ್ಲ. ಅಲ್ಲಿ ಕೋಟ್ಯಾಂತರ ರೂಪಾಯಿ ಉದ್ಯೋಗ ಖಾತ್ರಿ ಯೋಜನೆ ಅಂತಕ್ಕಂಥದ್ದನ್ನ, ಉದ್ಯೋಗ ಖಾತ್ರಿ ಯೋಜನೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗೈತೆ ಅಲ್ಲಿ. ಉದ್ಯೋಗ ಖಾತ್ರಿ ಯೋಜನೆ ನೀವು ಆನ್ಲೈನ್ ಮೇಲೆ, ನೀವು ಪತ್ರಕರ್ತರಲ್ಲಿ ನೀವು ಆನ್ಲೈನ್ ಮೇಲೆ ಹೊಡಿರಿ, ಉದ್ಯೋಗ ಖಾತ್ರಿ ಒಳಗಡೆ ಹೋಗಿ ಹೊಡಿರಿ, ಒಬ್ಬನ ಫೋಟೋ 10 ಮಂದಿ ಹಸಿರು ಹಾಕಿರ್ತಾರ ಅವ್ರು. ಕೋಟ್ಯಾಂತರ ರೂಪಾಯಿ ಆಗೈತಿ. ಇವತ್ತಿಗೂ ಆ ವಿಚಾರವಾಗಿ ಯಾರು ಪ್ರಶ್ನೆ ಮಾಡಕ್ತಾ ಇರಲಿಲ್ಲ.
ಅವನ್ನೆಲ್ಲ ಸರ್ಟಿಫಿಕೇಟ್ಗಳನ್ನ ತಗೊಂಡಿದ್ದೇವೆ ನಾವು. SC ಕಾಲನಿಗೆ ಐತಿ, ST ಕಾಲನಿಗೆ ಇಲ್ಲ ಅಂತ. ಇವೆಲ್ಲ ಮಿಸ್ಯೂಸ್ಗಳನ್ನ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನಾವು ಎಲ್ಲಿ ತನಕ ಅರ್ಜಿಗಳು ಮಾಡಿದೀವಿ ಅಂದ್ರೆ, ಈ ರಾಜ್ಯದ ರಾಜಧಾನಿ ವಿಧಾನಸೌಧ ಹಿಡ್ಕೊಂಡು ಎಲ್ರಿಗೂ ಅರ್ಜಿಗಳನ್ನ ಮಾಡಿದ್ವಿ ನಾವು. ಅನುಸೂಚಿತ ಜಾತಿ ಅನುಚಿತ ಬುಡಗಳ ಆಯೋಗಕ್ಕೆ ಮಾಡಿದೆವು, ಕಮಿಷನರ್ ಮಾಡಿದೆವು. ಇವತ್ತಿಗೂ ಯಾರಿಗೇನೂ ಆಗಿಲ್ಲ ಆಫೀಸರ್. ನೇರವಾಗಿ ಬಸವರಾಜ್ ಕತ್ತಿ ಮೇಲೆ ಮಾಡಿರ್ತಕ್ಕಂಥದ್ದು ಆರೋಪ ನಂದು. ನೋಡ್ರಿ, ನಿಮಗೆ ನಾವು ಅರ್ಜಿ ಕೊಟ್ಟಿದ್ದೆವು, ನೀವು ಅದನ್ನ ಮಾಡಬೇಡ್ರಿ, ಅದನ್ನ ಬಿಲ್ ತೆಗಿಬೇಡ್ರಿ ಅಂತಂದ್ರೆ ಎಲ್ಲರೂ ಬಿಲ್ಗಳನ್ನು ತೆಗಿಯಾಕ್ತಾರೆ ಇವತ್ತು. ಅವ್ರಿಗೆ ಯಾರಿಗೂ ಶಿಕ್ಷೆ ಆಗಿಲ್ಲ. ಮೇಲಧಿಕಾರಿಗಳು ವಿಧಾನಸೌಧ ಮಾಡಿದೆವು, ಸೆಕ್ರೆಟರಿಗಳಿಗೆ ಮಾಡಿದೆವು, ಸಮಾಜ ಕಲ್ಯಾಣ ಕಮಿಷನರ್ಗೆ ಮಾಡಿದೆವು. ಎಷ್ಟು ಅರ್ಜಿಗಳನ್ನು ಮಾಡ್ಬೇಕಂತ ಸರ್ಕಾರದ ಫಂಡವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಇವರೆಲ್ಲ ಅಧಿಕಾರಿಗಳು. ಇವ್ರ ಮೇಲೆ ಯೋಗ್ಯ ಕ್ರಮ ಆಗ್ಲಿ ಅಂತ ಹೇಳಿದ್ರೆ ಇವತ್ತಿಗೂ ಯೋಗ್ಯ ಕ್ರಮಗಳದಾಗ ನೌಕರಿಗಳನ್ನ ಮಾಡಾಕ್ತಾರೆ. ನಾ ಹೇಳಿ ಎಲ್ಲ ಪ್ರತಿಯೊಂದು ಆಫೀಸ್ಗಳಿಗೆ ಹೇಳಿ, ಮೂವ್ಮೆಂಟ್ ರಿಜಿಸ್ಟರ್ನ ಮೇಂಟೈನ್ ಮಾಡ್ರಿ. ಇವತ್ತಿಗೂ ಒಬ್ಬ ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಕ್ ತಯಾರಿಲ್ಲ. ಅದಕ್ಕೆ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳಕ್ತಾನ, ಮೂವ್ಮೆಂಟ್ ರಿಜಿಸ್ಟರ್ಗಳನ್ನ ಇಡ್ರಿ. ಅಲ್ಲಿ ನೀವು ಏನೇನು 10:30 ಅಂದ್ರೆ 5 ಗಂಟೆ ತನಕ ಏನಾಗಬೇಕು ಅನ್ನೋದು ಆ ರಿಜಿಸ್ಟರ್ ಒಳಗಡೆ ಬರಿಬೇಕು. ಅದ್ರ ರಾಯಬಾಗ ತಾಲೂಕದಾಗ ಒಬ್ಬನೂ ಬರೆಯಾಕ್ತಾ ಇರಲಿಲ್ಲ. ಅದಕ್ಕೆ ಉದಾಹರಣೆ ಕೊಟ್ಟು ಹೇಳಿ, social forest and regular forest ಒಳಗಡೆ ಅವ್ರು ಯಾರು ಇವತ್ತಲ್ಲಿ ಬರುದಿಲ್ಲ, ಅವ್ರು ಇರಂಗ ಇಲ್ಲ ಅಲ್ಲಿ. ನೀವು ಕೇಳಿದ್ರೆ ಅಲ್ಲಿ ಹೊರ ಗುತ್ತಿಗೆದಾರರು ಒಬ್ಬೊಬ್ರು ಇಟ್ಟಿರ್ತಾರೆ, ಅವ್ರು ಹೇಳ್ತಾರೆ ಸಾಹೇಬ್ರು ಅಲ್ಲಿ ಸೈಟ್ಗೆ ಹೋಗಿದಾರೆ, ಇಲ್ಲಿ ಮೀಟಿಂಗ್ ಐತ್ರಿ, ಅಲ್ಲಿ ಬಿಟ್ಟು ಎಲ್ಲರೂ ಮೂವ್ಮೆಂಟ್ ರಿಜಿಸ್ಟರ್ಗಳನ್ನ ಪ್ರತಿ ಒಂದು ಆಫೀಸ್ ಒಳಗಡೆ ಏನೋ ನಾವು ಒತ್ತಾಯ ಮಾಡಿ ಅಥವಾ ನಾವು ಇಟ್ಟದಲ್ಲ, ಅವ್ರ ರೂಲ್ಸ್ ಒಳಗಡೆ ಇರ್ತಕ್ಕ ಪಂಚಾಯತಿ ಒಳಗಡೆ 11 ಪೋಸ್ಟ್, 11 ಪೋಸ್ಟ್ ಒಳಗಡೆ ಅಲ್ಲಿ ಇರುವುದೇ ಈಗ 5 ಪೋಸ್ಟ್, ಇನ್ನ 6 ಪೋಸ್ಟ್ ಖಾಲಿ ಅದಾವ. ಎಲ್ಲೆಲ್ಲೂ ಪೋಸ್ಟ್ಗಳನ್ನ ಸರ್ಕಾರದ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡಿಲ್ಲ, ಜನಪ್ರತಿನಿಧಿಗಳು ಮಾಡಿಲ್ಲ. 11 ಮಂದಿ ಇರ್ತಕ್ಕಂಥ ಜಾಗದ ಒಳಗಡೆ 5 ಜನ ನೌಕರಿ ಮಾಡಾಕ್ತಾರೆ. ಸರ್ಕಾರ ಗಮನಕ್ಕ ಜನಪ್ರತಿನಿಧಿಗಳು, ಶಾಸಕರು, MP ಗಳನ್ನು ತಗೊಂಡ್ಬರ್ಬೇಕು ಅವ್ರು ಹೋಗಿ ಅಲ್ಲಿ. ಇಲ್ಲ ನೋಡ್ರಿ, ನಮ್ಮಲ್ಲಿ ಇಂಥ ಆಫೀಸ್ಗಳದಾಗ ಅಧಿಕಾರಿಗಳಿಲ್ಲ, ಅವ್ರು ನೀವು ಹಾಕಿ ಕೊಡ್ರಿ ಅಂತ ಇವ್ರು ಕೇಳಬೇಕು. ಇವ್ರು ಕೇಳಂಗಿಲ್ಲ. ನಾವು ಕೇಳಿದ್ರೆ ಅವ್ರಿಗೆ ಹೋಗಿ ಆಫೀಸರ್ಗಳಿಗೆ, ಯಾಕಂದ್ರೆ ನಾವು ಪ್ರತಿ ತಿಂಗಳ ನಾವು ರಿಪೋರ್ಟ್ ಕಳಿಸ್ತೇವ್ರಿ, ಆ ರಿಪೋರ್ಟ್ಗೆ ಇವತ್ತಿಗೂ ಉತ್ತರ ಬಂದಿಲ್ಲ ಅಂತೇಳಿ ಅವ್ರು ಹೇಳ್ತಾರೆ ಅವ್ರು. ಆಮೇಲೆ ಇವರು ಜನಪ್ರತಿನಿಧಿಗಳನ್ನು ಕೆಲವೊಂದು ಸಭೆಗಳನ್ನ ಮಾಡ್ಬೇಕು. ಯಾರು ಸರಿ ಮಾಡಾಕ್ತಾರೋ, ಯಾರು ತಪ್ಪು ಮಾಡಾಕ್ತಾರೋ ಅವ್ರನ್ನ ಇದನ್ನ ಮಾಡ್ತಕ್ಕಂಥದ್ದು ಇವತ್ತು ಜನಪ್ರತಿನಿಧಿಗಳು ಮಾಡ್ಬೇಕು. ಬಹುಶಃ ಜನಪ್ರತಿನಿಧಿಗಳು ಮಾಡಾಕ್ತಾ ಇರಲಿಲ್ಲ ಅಂತೇಳಿ ನನಗನ್ಸುತ್ತೆ. ಜನಪ್ರತಿನಿಧಿಗಳು ಏನಾದರೂ ಅದನ್ನ ಮಾಡ್ರೆ ಬಹುಶಃ ಇದು ಆಗ್ಬೋದಾಗಿತ್ತು ಇನ್ಕಾಗೂಡ್ದ, ಆದ್ರೆ ಅವ್ರು ಮಾಡಾಕ್ತಾ ಇರಲಿಲ್ಲ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಂಚಾಲಕ ಜ್ಯೋತಿ ಮಾನೆ, ಸಿದ್ದು ಕಾಂಬಳೆ, ಶಿವಾನಂದ ಮಾದರ್, ಮಂಜುನಾಥ್ ಮಾಂಗ್, ಕಲ್ಲಪ್ಪ, ತುಕಾರಾಂ ರಾಯಮಾನೆ, ಮಂತ್ರಿ ಕಾಂಬ್ಳೆ, ರಾಜು ಡೋಂಗ್ರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜನಪ್ರತಿನಿಧಿಗಳು ಏನಾದರೂ ಅದನ್ನು ಮಾಡ್ರೆ ಬಹುಶಃ ಇದು ಆಗ್ಬೋದಾಗಿತ್ತು ಇದಕ್ಕಾಗೋದು. ಆದ್ರೆ ಅವ್ರು ಮಾಡಾಕ್ತಾ ಇರಲಿಲ್ಲ.
Punch ನ್ಯೂಸ್ಗಾಗಿ ರಾಯಬಾಗದಿಂದ ಸಂತೋಷ್ ಗಿರಿ.